ಸಮರ್ಪಕ ಯೂರಿಯಾ ಗೊಬ್ಬರ ಸಿಗದೆ ರೊಚ್ಚಿಗೆದ್ದ ರೈತರು ಪ್ರತಿಭಟನೆ ನಡೆಸಿ ರಸ್ತೆ ತಡೆ ನಡೆಸಿದ್ದಾರೆ. ಸೋಮವಾರ ಬೆಳಗ್ಗೆ ಹನ್ನೊಂದು ಮೂವತ್ತಕ್ಕೆ ಈ ಒಂದು ದೃಶ್ಯ ಕಂಡುಬಂದಿದೆ. ಇನ್ನು ಮಳೆ ಕೊಂಚ ಸುರಿದಿದ್ದು ಬಿತ್ತನೆ ಕಾರ್ಯ ಚುರುಕುಗೊಂಡಿದೆ. ಇತ್ತ ಯೂರಿಯಾ ಗೊಬ್ಬರ ಸಿಗದೆ ರೈತರು ಕಂಗಾಲಾಗಿದ್ದಾರೆ. ಇನ್ನು ಚಿತ್ರದುರ್ಗದ ಎಪಿಎಂಸಿ ಮಾರುಕಟ್ಟೆಯ ಚಿಲ್ಲರೆ ಗೊಬ್ಬರ ಮಾರಾಟ ಕೇಂದ್ರಕ್ಕೆ ಬೆಳಗ್ಗೆಯಿಂದಲೇ ನಾನಾ ಭಾಗದಿಂದ ರೈತರು ಬಂದು ಗೊಬ್ಬರ ಖರೀದಿಗೆ ಸರತಿ ಸಾಲಿನಲ್ಲಿ ನಿಂತು ಕಾಯುತ್ತಿದ್ದರು. ಇನ್ನು ಮಹಿಳೆಯರು ಕೂಡ ಪುಟ್ಟ ಮಕ್ಕಳ ಜೊತೆಯೇ ಗೊಬ್ಬರ ಖರೀದಿಗೆಂದು ಬಂದಿದ್ದು ತಮ್ಮ ಸರದಿಗಾಗಿ ಕಾದು ನಿಂತಿದ್ದರು. ಆದರೆ ಗೊಬ್ಬರ ವಿತರಣೆ ಮಾಡುತ್ತಿದ್ದ ಅಧಿಕಾರಿಗಳು ಗೊಬ್ಬರ ದಾಸ್ತಾನು ಮುಗಿದಿದೆ ಎಂದು ಹೇಳಿದ್ದರು. ಇದರಿಂದಾಗಿ ಬೆಳಗಿನಿಂದಲೇ ಕಾದು ಕುಳಿತಿದ್ದ ರೈತರು ರೊಚ್ಚಿಗೆದ್ದು ಅಧಿಕಾರಿಗಳ ಜೊತೆ ವಾಗ್ವಾದಕ್ಕೆ ಇಳಿದರು. ಇನ್ನು ಪರಿಸ್ಥಿತಿ ತಿಳಿಗೊಳಿಸಲು ಬಂದ ಪೊಲೀಸರ ಜೊತೆ ಕೂಡ ರೈತರು ವಾಗ್ವಾದ ನಡೆಸಿದರು. ನಂತರ ರೊಚ್ಚಿಗೆದ್ದು ರಸ್ತೆಗಿಳಿದು ವಾಹನಗಳನ್ನು ತಡೆದು ನಿಲ್ಲಿಸಿ ಅಧಿಕಾರಿಗಳ ವಿರುದ್ಧ ಘೋಷಣೆಗಳನ್ನು ಕೂಗಿ ತಮ್ಮ ಆಕ್ರೋಶ ಹೊರಹಾಕಿದ್ದರು. ಇನ್ನು ಮಧ್ಯೆ ಪ್ರವೇಶಿಸಿದ ಪೊಲೀಸರು ಪರಿಸ್ಥಿತಿ ತಿಳಿಗೊಳಿಸಿ ವಾಹನ ಸಂಚಾರಕ್ಕೆ ಅನುವು ಮಾಡಿಕೊಟ್ಟಿದ್ದಾರೆ. ಇನ್ನು ಇಲಾಖೆ ಕೇವಲ ಒಬ್ಬರಿಗೆ ಎರಡು ಚೀಲ ಗೊಬ್ಬರ ಮಾತ್ರ ಕೊಡುತ್ತಿದೆ. ಇದು ಉಪಯೋಗಕ್ಕೆ ಬರುತ್ತಿಲ್ಲ. ಹತ್ತಾರು ಎಕರೆ ಜಮೀನು ಹೊಂದಿದ ರೈತರಿಗೆ ಇದು ಸಮಸ್ಯೆ ಉಂಟು ಮಾಡುತ್ತಿದೆ. ಕೇವಲ ಎರಡು ಚೀಲ ಗೊಬ್ಬರ ಸಾಕಾಗುವುದಿಲ್ಲ. ಇಲಾಖೆ ಈ ರೀತಿ ಗೊಬ್ಬರ ವಿತರಣೆ ಮಾಡುತ್ತಿದ್ದು ಯಾವ ಕೆಲಸಕ್ಕೂ ಬಾರದೇ ಇದ್ದು ಅಗತ್ಯ ಪ್ರಮಾಣದಲ್ಲಿ ಗೊಬ್ಬರ ವಿತರಣೆ ಮಾಡುವಂತೆ ರೈತರು ಆಗ್ರಹಿಸಿದ್ದಾರೆ.
ಏ ಎಷ್ಟು ಮಾತಾಡ್ರಿ ಅಷ್ಟೇ. ಡಿ ಸಿ ಆಫೀಸ್ ಹತ್ರ ಕೂತ್ಕೊಳ್ಳೋಣ ಬರ್ರಿ. ನಮಗೆ ಉಪಯೋಗ ಇಲ್ಲ. ಸೊಸೈಟಿ ತಗೊಂಡು ಏನ್ ಮಾಡ್ತೀರಾ? ನೀವೇ ಮಾತಾಡಿ, ಹಿಂಗೆ ಹೋದ್ರೆ ಹಿಂಗೆ ಹೋಗಂಬರ್ರಿ ಅಲ್ಲಿಗೆ. ಹೋಗಂಬರ್ರಿ ಡಿ ಸಿ ಆಫೀಸಿಗೆ. ಬರ್ರಿ, ಎಲ್ಲ ಬರ್ರಿ, ಎಲ್ಲ ಬರ್ರಿ. ಬೇಕೇ ಬೇಕು. ಬೇಕೇ ಬೇಕು. ಬೇಕೇ ಬೇಕು.
ಸಾಯ್ತಾ ಇದೀವಿ ಗೊಬ್ಬರ ಇಲ್ದೆ, ಸಾಯ್ತಾ ಇದೀವಿ ಗೊಬ್ಬರ ಇಲ್ದೆ. ಅದಕ್ಕೆ ಮಾಡ್ತಾ ಇರೋದು ಅರ್ಜಿ ಕೊಡಲ್ಲ, ಏನು ಕೊಡಲ್ಲ. ಗೊಬ್ಬರ.
ಗೊಬ್ಬರ ಕೊಡ್ಸ್ರಿ.
ಗೊಬ್ಬರ ಇನ್ನೂ ಇನ್ನೂರ ಎಂಬತ್ತು ಚೀಲ ಗೊಬ್ಬರ ಐತೆ ಅಂತ ಅದ್ಯಾಕೆ ಹಾಕಿದ್ರು ನೋಡ್ರಿ.
ನಮಸ್ಕಾರ. ನೋಡಿ, ಈಗೆಲ್ಲ ನೋಡ್ತಾ ಇದ್ದೀರಾ, ಇವತ್ತು ನಾವು ಯೂರಿಯಾ ಗೊಬ್ಬರಕ್ಕೆ ಅಂತ ಬಂದಿದ್ದೀವಿ. ಮಳೆ ಬಂದಿದೆ, ಏನೋ ಬೆಳೆಗಳಿಗೆ ಗೊಬ್ಬರ ಹಾಕೋಣ ಅಂತ ಬಂದಿದ್ದೀವಿ. ಈ ಪರಿಸ್ಥಿತಿ ನೋಡಿದ್ರೆ ಕಣ್ಣ ನೀರು ಬರ್ತಾ ಇದೆ. ಸುಮಾರು ಒಂದು ನಾನ್ನೂರಿಂದ ಐನೂರು ಜನ ನಾವು ಕ್ಯೂ ಅಲ್ಲಿ ನಿಂತಿದ್ದೀವಿ. ಒಬ್ಬರಿಗೆ ಎರಡು ಪಾಕೆಟ್ ಅಂತಿದ್ದಾರೆ. ಒಬ್ರಿಗೆ ಅಂದರೆ ನಮ್ಗೆ ಹತ್ತು ಹತ್ತು ಎಕರೆ, ಹದಿನೈದು ಎಕರೆ ಜಮೀನು ಐತೆ ಅಂದರೆ ನಾವು ಎರಡು ಪಾಕೆಟ್ ಯೂರಿಯಾ ತಗೊಂಡೋಗಿ ನಾವು ಏನು ಮಾಡಲಿ? ಇನ್ನೊಮ್ಮೆ ಲೈನಿಗೆ ನಿಂತ್ಕೊಳಕ್ಕೂ ಅವಕಾಶ ಇಲ್ಲ ಅಂತೆ, ಮತ್ತೆ ನಾಳೆ ಬರಬೇಕು. ಒಂದು ದಿನಕ್ಕೆ ಎರಡು ಪಾಕೆಟ್ ಯೂರಿಯಾನ ನಾವು ಪರ್ಚೇಸ್ ಮಾಡಬೇಕು. ಆ ಪರಿಸ್ಥಿತಿ ಸೊಸೈಟಿಲಿದೆ. ದಯಮಾಡಿ ಇದಕ್ಕೆ ಸಂಬಂಧಪಟ್ಟಂಥ ಮುಖ್ಯಸ್ಥರು ಗಮನ ಹರಿಸಿ ಈ ರೈತರ ಈ ಕಷ್ಟನ ದೂರ ಮಾಡಬೇಕು. ರೈತರಿಗೆ ಸಾಕಾದ ಆಗೋಷ್ಟು ಗೊಬ್ಬರನ ಸರ್ಕಾರ ವ್ಯವಸ್ಥೆ ಮಾಡಿಕೊಡ್ಬೇಕು. ರೈತರು ಬೆಳೆ ಬೆಳೆಯೋದೇ ಕಷ್ಟ. ಇನ್ನಾಲೆ ಬೆಳೆ ಬೆಳೆಯೋದೇ ಎಲ್ಲ ಕಡಿಮೆ ಮಾಡಿದ್ದಾರೆ. ಎಲ್ಲ ಬೇರೆ ಬೇರೆ ಕಡೆ ಈ ಡಿಪಾರ್ಟ್ಮೆಂಟ್ಗಳಿಗೆ ಹೋಗ್ತಿದ್ದಾರೆ. ರೈತರು ಬೆರಳೆಣಿಕೆ ಎಷ್ಟಿದ್ದಾರೆ, ಅವ್ರಿಗೆ ನೀವು ಪ್ರೋತ್ಸಾಹ ಮಾಡಬೇಕೇ ಹೊರತು ಈ ರೀತಿ ಟಾರ್ಚರ್ ಆಗಬಾರ್ದು. ಒಂದು ಗೊಬ್ಬರ ತ ಕೊಂಡ್ಕೊಳ್ಳೋದು ಇಷ್ಟೊಂದು ಟಾರ್ಚರ್ ಅಂತ ಹೇಳಿದರೆ ಬೆಳೆ ಬೆಳೆಯೋದು ಇನ್ನೆಷ್ಟು ನಮಗೆ ಕಷ್ಟ ಆಗುತ್ತೆ ಅನ್ನೋದನ್ನ ಎಲ್ಲ ಅಧಿಕಾರಿಗಳು, ಸಂಬಂಧಪಟ್ಟಂಥವ್ರು ಎಲ್ಲರೂ ಗಮನ ಹರಿಸಿ ದಯಮಾಡಿ ಎಲ್ಲ ರೈತರಿಗೂ ನ್ಯಾಯ ದೊರಕಿಸ್ಕೊಡಿ. ನಮಗೆ ಸಾಕಾಗೋಷ್ಟು ಗೊಬ್ಬರವನ್ನು ಕೊಡಿ.